ಬಾಗಿಲು ಬರ್ತವೆ. ಈ ಎಲ್ಲ ಬಾರಿಸು ಕನ್ನಡ ಡಿಂಡಿಮವ ಕನ್ನಡ ಮನಸ್ಸುಗಳಿಗೆ ಶಾಸಕರು ಮಾಡ್ತಕ್ಕಂಥ ನಮಸ್ಕಾರ ತಿಳಿಸ್ತಾ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಸಂಸದರು, DC bank ನಿರ್ದೇಶಕರು, ಯೂನಿಯನ್ ನಿರ್ದೇಶಕರು, ನಮ್ಮ ಯುವ ಮುಖಂಡರು, ನಮ್ಮ ಕಲಂದರ್ ಸಾಹೇಬರು ಹಾಗೂ ನಮ್ಮ ಕನ್ನಡ ಪರ ಸಂಘಟನೆ ಒಕ್ಕೂಟ ಅಧ್ಯಕ್ಷರಾಗಿರ್ತಕ್ಕ ಕೇಶವರು, ನಮ್ಮ ಅಬಕಾರಿ ಸಚಿವರಾಗಿರ್ತಕ್ಕಂಥ ಶಂಕರ್ ಅವರು, ಹಾಗೂ ನಮ್ಮ ಬೇಕರಿಗೆ ಇಡೀ ಹೋಟ್ಲಿಗೆ ಫೇಮಸ್ ಆಗಿರ್ತಕ್ಕಂಥ ನಮ್ಮ ಶಕ್ತಿ ಉದ್ಯಮವರು, ಎಲ್ಲ ಕನ್ನಡ ಸಂಘಟನೆಗಳು ಹಾಗೂ ವೇದಿಕೆ ಮೇಲೆ ಎಲ್ಲ ಸಂಘಟಕ ಇದು ಇವರು ಕೂಡ ಇದ್ದೀರಿ, ಅವರೆಲ್ಲರಿಗೂ ಇದು ಮಾಡ್ತಾ ಇವತ್ತು 16ನೇ ತಾರೀಕು ಏನು ಈ ಕಾರ್ಯಕ್ರಮ ವಿಜೃಂಭಣೆ ಮಾಡಿಂದ ಅನ್ಬೇಕು ಅಂದ್ಕೊಂಡ್ವಿ. ಮತ್ತೆ ಕೊಡಿರಪ್ಪ, ಮತ್ತೆ ಕೊಡಿ ಅಂದ್ಕೊಂಡ್ವಿ. ಅಲ್ಲಿಂದ ಕೊಡ್ಬಾ, ಹಿಂದೆ ಕೊಡ್ಬಾ. ನವೀನ್ ಸಜ್ಜು ರಾಜೇಶ್ ಕೃಷ್ಣನವರು ಅಮೇರಿಕದಲ್ಲಿ ಪ್ರೋಗ್ರಾಮ್ ಇರೋದ್ರಿಂದ ರಾಜೇಶ್ ಕೃಷ್ಣರು ಅವತ್ತು ಅರ್ಲಿ ಮಾರ್ನಿಂಗ್ 12 ಗಂಟೆಗೆ ಫ್ಲೈಟ್ ಲ್ಯಾಂಡ್ ಆಗ್ತೀನಿ ಅಂತ ಬಂತು. ಒಂದು ವೇಳೆ ಟ್ರಾನ್ಸಿಟಲ್ಲಿ ಏನಾದರೂ ಪ್ರಾಬ್ಲಮ್ ಆದರೆ ಮತ್ತು ನನಗೆ ಪ್ರಾಬ್ಲಮ್ ಆಗೋ ಚಾನ್ಸಸ್ ಕೂಡ ಇದೆ ಅಂತ ಅಂದ್ಬಿಟ್ಟು ನಾನು ಕೇಶವ್ರ ಹತ್ರ ಮತ್ತು ಹರೀಶ್ ಮತ್ತು ಎಲ್ಲರ ಹತ್ರ ಹುಸೇನ್ ಹತ್ರ ಮಾತಾಡಿದಾಗ ಡೇಟ್ ಚೇಂಜ್ ಮಾಡ್ಕೋಣ ಅಂತ ಬಂತು. ಸೊ ಅದಕ್ಕೋಸ್ಕರ 23ನೇ ತಾರೀಕು ಕಂಫರ್ಟಬಲ್ ಡೇಟ್ ಇರೋದ್ರಿಂದ ಏನು ನಮ್ಮ ಗಡಿನಾಡ ಉತ್ಸವವನ್ನು ಪ್ರತಿ ವರ್ಷ ಮಾಡ್ದಂಗೆ ತುಂಬ ಅದ್ಧೂರಿಯಿಂದ ಮಾಡಲಿಕ್ಕೆ ಶತಸಿದ್ಧವಾಗಿದ್ದೀವಿ. ನಾನು ನಾಲ್ಕೇ ನಾಲ್ಕು ಮಾತು ಮಾತಾಡ್ತೀನಿ. ನಾಲ್ಕು ಗುಂಪು ಮಾಡ್ಕೊಳ್ಳೋಣ, ನಾಲ್ಕು ಗುಂಪು ಮಾಡ್ಕೊಳ್ಳೋಣ. ಒಂದು ಪ್ರಚಾರ ಸಮಿತಿ, ಇಡೀ ಮುಳಬಾಗಲ್ ತಾಲೂಕಲ್ಲಿ ಎಲ್ಲ ಕಡೆ ನಮ್ಮ ಎತೋಪಿಸ್ ಹೋಗಲೇಬೇಕು, ಏನು ಪ್ರಚಾರ ಹೋಗಲೇಬೇಕು. ಇನ್ನೊಂದು ಸ್ಟೇಜ್ ಸಮಿತಿ, ಸ್ಟೇಜು ಎಲ್ಲದಕ್ಕಿಂತ ಅಧ್ವಾನ ಆಗಿರೋದು ಏನಂದರೆ ಸ್ಟೇಜ್ ಸಮಿತಿ, ವೇದಿಕೆ ಸಮಿತಿ. ಅದೇ ನನಗೆ ಅವನು ಯಾರ ಹತ್ರ ಮುಳಬಾಗಲ ಗೊತ್ತಿರಲ್ಲ, ಅಲ್ಲಿ ಬಂದು ಶಾಲ ಹಾಕ್ಬಿಟ್ಟು ನಾವು ಏ ಮನ ಮಧ್ಯ ಮನ ಅಂತಾನೆ. ನಾನು ಸುಮ್ಮನೆ ಇರೋಂಗಿಲ್ಲ, ಹೇಳಂಗಿಲ್ಲ, ಸುಮ್ಮನೆ ನೀವು ಅನ್ನಪ್ಪ ಇನ್ನು ಯಾಕೆ ಬಂದು ಸುಮ್ಮನೆ ಅಂದ್ಬಿಟ್ಟು ನಾನು ಅಂದ್ಬಿಟ್ಟು ಲಾಸ್ಟ್ ಟೈಮ್ ಆಗಿದ್ದು ಅಲ್ಲ. ನಾನು ಅವನ ಯಾರೋ ನೋಡಿ ಮುಳಬಾಗಲು ನೋಡೇ ಇಲ್ಲ, ಆಯ್ತಲ್ವಾ. ಅದು ಬೇರೆ ಎಣ್ಣೆ ಬೇರೆ ಹಾಕೊಂಬಿಟ್ಟವನೇ ಅದಲ್ಲ. ಈಗಿನ ಹರೀಶ್ನ ಬೇರೆ ನನ್ನ ಮಗ ನೋಡ್ತಾವನು, ಇದೇನಾಗುತ್ತೆ ತುಂಬ ಪ್ರಾಬ್ಲಮ್ ಆಗುತ್ತೆ ಅದು. ಅದು ಮೇನು ಸ್ಟೇಜ್ ಸಮಿತಿ. ಅಲ್ಲಿ ಸ್ಟೇಜ್ ಸಮಿತಿ ಏನು ಅಂತಂದರೆ ಬೆಂಗಳೂರಿಗೆ ಹೋಗಿ ಪರ್ಚೇಸ್ ಮಾಡ್ಕೊಂಬಂದು ಯಾರ್ಯಾರು ಸನ್ಮಾನ ಮಾಡಬೇಕು ಎಲ್ಲವನ್ನು ಅವರೇ ವಹಿಸ್ಕೊಂತಾರೆ. ಸ್ಟೇಜು ಯಾವ ಟೈಮಲ್ಲಿ ಅಜೆಂಡಾ ಮಾಡಬೇಕು, ಯಾವ ಟೈಮಲ್ಲಿ ಚೇರ್ ಹಾಕಬೇಕು, ಯಾವ ಟೈಮಲ್ಲಿ ಸಾಂಗ್ಸ್ ಆಡಿಸ್ಬೇಕು, ಎಲ್ಲನೂ ಸ್ಟೇಜ್ ಇನ್ಚಾರ್ಜ್ ಇರ್ತದೆ. ಅದೊಂದು ಸಮಿತಿ, ಅದೊಂದು ಪ್ರಚಾರ ಸಮಸ್ಯೆ ಆಯಿತು. ಡೆಕೋರೇಷನ್ ಸಮಿತಿ, ಒಂದು ಡೆಕೋರೇಷನ್ ಸಮಿತಿ, ಅಲಂಕಾರ ಸಮಿತಿ, ಇಡೀ ಮುಳಬಾಗಲ್ ತಾಲೂಕನ್ನ ಅಲಂಕಾರ ಮಾಡ್ತಕ್ಕಂಥ, ನಮ್ಮ ಟೌನ್ ಅಲಂಕಾರ ಮಾಡ್ತಕ್ಕಂಥ ಒಂದು ಸಮಿತಿ, ಓಕೆನಾ. ಈ ನಾಲ್ಕು ಸಮಿತಿಗಳು ಮಾಡ್ಕೊಂಡ್ರೆ ಇನ್ನೊಂದು ಇನ್ವಿಟೇಷನ್ ಸಮಿತಿ, ಹಾಂ, ಉಸ್ತುವಾರಿ ಸಮಿತಿ. ಮೇನ್ ಹೋಗ್ಬಿಟ್ಟು ಎಲ್ಲ ಗೆಸ್ಟ್ಲಿಗೆ ಹೋಗ್ಬಿಟ್ಟು ಕಾರ್ಡ್ ಕೊಟ್ಬಿಟ್ಟು ಅವ್ರು ಇನ್ವೈಟ್ ಮಾಡ್ತಕ್ಕಂಥ ಸಮಿತಿ. ಅದರಿಂದ ನಾನು ಯಾರು ಎಲ್ಲ ಅಂತ ಗೆಸ್ಟೆಲ್ಲ ಹೇಳ್ತೀನಿ, ಅವ್ರಿಗೋಗಿ ಗೌರವಯುತವಾಗಿ ಕಾರ್ಡ್ ಕೊಟ್ಬಿಟ್ಟು ಕರೀತಕ್ಕಂಥ ಒಂದು ಸಮಿತಿ. ನಾಲ್ಕು ಸಮಿತಿಗಳು ಮಾಡ್ಕೊಂಡ್ರೆ ಖಂಡಿತವಾಗ್ಲೂ ಈ ಪ್ರೋಗ್ರಾಮ್ ಸಕ್ಸಸ್ ಆಗ್ತದೆ. ಈ ಗುಂಪಲ ಗೋವಿಂದ ಅಂತ ಬಿಟ್ಟು ಮಾಡ್ಕೊಂಡ್ರೆ ಅದೇನಾಗುತ್ತೆ, ವಾಡಚ್ಚ ಅವ್ರು ಬಂದ ಇವ್ರು ಬಂದ ಈ ಎಲ್ಲ ಏನಾಗುತ್ತೆ, ಕಷ್ಟ ಆಗ್ತದೆ. ಅದರಿಂದ ಈ ನಾಲ್ಕು ಸಮಿತಿ ಮಾಡ್ಕೊಂಡ್ರೆ ಮಿಕ್ಕಿದ ಒಂದು ಸಮಿತಿ ಇದೆ, ಅದ್ಯಾರು ಒಪ್ಕೊಂಡ್ರೆ ಕೊಡ್ತೀನಿ.
ಏನು ಒಪ್ಕೊಳ್ಳಂಗಿದ್ರೆ ಕೊಡ್ತೀನಿ.
ವಿತ್ತ ಸಮಿತಿ.
ಅಲ್ಲ, ಓಕೆ, ಅದ್ಯಾರೋ ಹೊಸ್ದಾಗಿ ಮದುವೆ ಅವ್ರು ಒಪ್ಕೊಂಡ್ರೆ ಕೊಡ್ತೀನಿ, ಮುಯಿ ಬಿದ್ದಿರ್ತದೆ, ಕೊಡ್ತೀನಿ ಬೇಕಾದ್ರೆ. ಹಣಕಾಸಿನ ಸಮಿತಿ ಇದೆ, ಆ ಸಮಿತಿ ಬೇಕಾದ್ರೆ ಯಾರು ಬೇಕೋ ತೊಗೊಂಬೋದು, ಕೈ ಎತ್ತಿರ್ಬೇಕಾದ್ರೆ ಅದಲ್ವಾ. ಆ ಸಮಿತಿನ ಈ 5 ಸಮಿತಿ ಮಾಡ್ಕೊಂಡು ಎಲ್ಲ ಬ್ಯಾಕ್ ಎಂಡಲ್ಲಿ ವರ್ಕ್ ಮಾಡಿ,
ಸರ್, ಹಣಕಾಸು ಕೊಡ್ತೀರಾ ಇಲ್ಲ ಸಮಿತಿ ಕೊಡ್ತೀರಾ? ಇಲ್ಲ
ಅದು ಬೇರೆ, ಅವನು ಹೇಳ್ತಾರೆ ಅದು ಬೇರೆ. ಅದರಿಂದ ಈ ಕಾರ್ಯಕ್ರಮನ ತುಂಬ ವಿಜೃಂಭಣೆಯಿಂದ ಮಾಡೋಣ. ಇದಕ್ಕಿಂತ ನೆಕ್ಸ್ಟ್ ವರ್ಷ ಅದು ಬೇರೆಯವ್ರು ಬುಕ್ ಮಾಡಿದ್ದೀನಿ, ಅದು ಹೇಳೋದು ಬೇಡ, ಇಲ್ಲೇ ಹೇಳೋದು ಬೇಡ. ದೊಡ್ಡ ಮಟ್ಟಕ್ಕೆ ಒಂದು ಬುಕ್ ಮಾಡಿದ್ದೀನಿ, ಏನು ಒಂದು ಮ್ಯೂಸಿಕಲ್ ಬುಕ್ ಮಾಡಿದ್ದೀನಿ. ಈ ವರ್ಷ ನವೀನ್ ಸಜ್ಜು ಆ್ಯಂಡ್ ರಾಜೇಶ್ ಕೃಷ್ಣನ್ ಇಬ್ಬರು ಜಾಯಿಂಟಾಗಿ ಆಡ್ಲಿಕ್ಕೆ ಬರ್ತಾಯಿದ್ದಾರೆ. 4 ಜನ ಫೀಮೇಲ್ ಸಿಂಗರ್ಸ್ ಬರ್ತಾಯಿದ್ದಾರೆ. ರಾಜೇಶ್ ಕೃಷ್ಣನ್
ಅವ್ರಿಗಿಂತ
ಅದು ನಿನ್ನ ಹೆಸರು ನಮ್ಮ ಹೆಸರಾಗಲ್ಲ. ಸೊ ಅದರಿಂದ ಅವರು ಬರ್ತಾಯಿದ್ದಾರೆ.
SP Balasubrahmanyam
ಅದಕ್ಕೆ ಈ ಕಾರ್ಯಕ್ರಮನ ತುಂಬ ಅದ್ಧೂರಿಯಾಗಿ ಮಾಡಿ ಇಡೀ ಮುಳಬಾಗಿಲು ತಾಲೂಕನ್ನು 224 ಕ್ಷೇತ್ರಕ್ಕೆ ಸೇರಿಸ್ತಕ್ಕಂಥ ಸಾರ್ತಕ್ಕಂಥ ಕೆಲಸವನ್ನು ಮಾಡೋಣ. ದಯವಿಟ್ಟು ಒಂದು ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ, ಶೋಕಿಗೋಸ್ಕರನೋ ಅಥವಾ ಪ್ರಚಾರಕ್ಕೋಸ್ಕರನೋ ಇಲ್ಲ ಫೋಟೋಗೋಸ್ಕರನೋ ವರ್ಕ್ ಮಾಡೋಂಗಿದ್ರೆ ನಾನು ನಿಮ್ಮ ಜೊತೆ ಇರೋದಿಲ್ಲ. ನನ್ನ ಮುಳಬಾಗಿಲಿಗೋಸ್ಕರ ಈ ಮುಳಬಾಗಲನ್ನ 224 ಕ್ಷೇತ್ರಕ್ಕೆ ನಾವು ತೋರಿಸ್ಬೇಕು ಅನ್ನೋಕ್ಕೋಸ್ಕರ ಕೆಲಸವನ್ನು ಮಾಡಿದ್ರೆ ಮಾತ್ರ ನಾನು ನಿಮ್ಮ ಜೊತೆ ಇರ್ತೀನಿ. ನಮ್ಮಲ್ಲಿ ಯಾವುದೇ ಕಾರಣಕ್ಕೂ ಕನ್ನಡ ಅಂತ ಬಂದಾಗ, ಕನ್ನಡ ಭುವನೇಶ್ವರ ಅಂತ ಬಂದಾಗ ನಮ್ಮಲ್ಲಿ ಗುಂಪುಗಾರಿಕೆ ಬೇಡ, ಪಕ್ಷವನ್ನು ಬೇಡ, ಪಕ್ಷನೂ ಬೇಡ. ನಾವೆಲ್ಲ ತಾಯಿ ಭುವನೇಶ್ವರಿಗೋಸ್ಕರ ವರ್ಕ್ ಮಾಡೋಣ. ಅದೇನೇ ಆಗಿರಲಿ, ಅದು ಹೆಂಗೆ ಆಗಿರಲಿ, ಯಾವುದೇ ವಿಜೃಂಭಣೆ ಎಲ್ಲ ನೋಡ್ಕೊತೀನಿ, ನಿಮ್ಮ ಜೊತೆ ಇರ್ತೀನಿ, ನಾನು ನಿಮ್ಮ ಜೊತೆ ಕೆಲಸ ಮಾಡ್ತೀನಿ. ದೊಡ್ಡ ಮಟ್ಟಕ್ಕೆ ಇವತ್ತು ಸಾಯಂಕಾಲ ಯಾರು ಗೆಸ್ಟ್ ಅಂತ ಫೈನಲ್ ಆಗ್ತಾರೆ, ಒಳ್ಳೆ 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 ಗೆಸ್ಟ್ಗಳನ್ನ ನಾನು ಇನ್ವೈಟ್ ಮಾಡ್ತೀನಿ. ಅವ್ರಿಗೆ ಹೋಗಿ ಕಾರ್ಡ್ ಕೊಡ್ತಕ್ಕಂಥ ವ್ಯವಸ್ಥೆ ಕೂಡ ನಿಮ್ಗೆ ಮಾಡಿಕೊಡ್ತೀನಿ. ಒಳ್ಳೆ ಇದನ್ನು ಕೂತ್ಕೊಂಡು ಈಗ ಕೂತ್ಕೊಂಡು ಇನ್ವಿಟೇಷನ್ ಕಮಿಟಿ ಫಸ್ಟು ಕ್ಲೋಸ್ ಆಗ್ಬಿಡಲಿ, ಯಾಕಂದರೆ ಇವ್ರು ನಾಳೆಯಿಂದ ಇನ್ವಿಟೇಷನ್ಗೆ ಹೋಗಬೇಕು. ಹಿಂಗೆ ಅವೆಲ್ಲ ಸಮಿತಿಗಳು ಮಾಡಿಕೊಂಡು ವಿತಿನ್ 4 ಡೇಸಲ್ಲಿ ಸಮಿತಿಗಳು ಮಾಡ್ಕೊಂಡು ಫೈನಲ್ ಆಗಲಿ ಅಂತ ನಾನು ಮಾತನಾಡೋಕ್ಕೆ ಇಷ್ಟಪಡ್ತೀನಿ. ಇನ್ನು MP ಅವರು ಇಲ್ಲೇ ಬಂದುಬಿಟ್ಟಿದ್ದಾರೆ, ಅವರು ಮನೆಗೆ ಹೋಗ್ಕರೆ ಪ್ರೋಗ್ರಾಮ್ ತಪ್ಪಿತು. 23ನೇ ತಾರೀಕು ಸರ್, 23ನೇ ತಾರೀಕು.
ದಯವಿಟ್ಟು ಬನ್ನಿ.
ಹಾಂ,
ಅಲ್ಲ, 22ನೇ ತಾರೀಕು ಒಂದು ಪಾರ್ಟಿ ಇದರಲ್ಲಿ ಫಂಕ್ಷನ್ ಇದೆ.
20
22.
ಅಲ್ಲ ಅಲ್ಲ, ಪಾರ್ಟಿ ಫಂಕ್ಷನ್, ಪಾರ್ಟಿ ಅಂದರೆ ಬೇರೆ ಅನ್ಕೊಂಬಿಟ್ರೆ ಮತ್ತವರು.
ಅಲ್ಲಲ್ಲ, ನೀವು ಇರಬೇಕು ಅಲ್ಲಿ ಅಂತ.
ಓಕೆ, ಅದು ಹೇಳ್ತೀನಿ ಅದನ್ನು 20 20. ಅದಕ್ಕೋಸ್ಕರ ದಯವಿಟ್ಟು 20 23 ಅಲ್ಲ, ನಮ್ದು 22,
ನಮ್ಮ ಕಾರ್ಯಕ್ರಮ 23.
ಅಲ್ಲ, ನಾವು ಹೇಳ್ತಾ ಇರೋದು 22 has to be there, ಅಲ್ಲಿರಬೇಕು.
ನಮ್ದು 22, 22ಕ್ಕೆ. ಸೊ ಅದರಿಂದ ಈ ಕಾರ್ಯಕ್ರಮವನ್ನು ದೊಡ್ಡ ಮಟ್ಟದಲ್ಲಿ ಮಾಡೋಣ. ಊಹೆಗಿಂತ ದೊಡ್ಡ ಮಟ್ಟದಲ್ಲಿ ಒಂದು ಸ್ಟೇಜಿನ ದೊಡ್ಡ ಮಟ್ಟದಲ್ಲಿ ಹೇಳಿದ್ದೀನಿ. ಈಗ ಚೇತು ಮತ್ತು ಅವ್ರ ಟೀಮ್, ಗುರು ಮತ್ತು ಚೇತು ಅವ್ರ ಟೀಮ್ ಬಂದಿದ್ದಾರೆ. ಸ್ಟೇಜ್ ಅವ್ರದ್ದು ತೊಗೊತಾರೆ, ಅವ್ರದ್ದೆಲ್ಲ ತೊಗೊತಾರೆ, ನವೀನ್ ಸಜ್ಜು ಎಲ್ಲ ವೇದಿಕೆನ ತೊಗೊತಾರೆ. ಮಿಕ್ಕಿದ ಕಾರ್ಯಕ್ರಮ ನಾವು ಮಾಡಿ ಸಕ್ಸಸ್ ಮಾಡ್ತಕ್ಕಂಥ ಜವಾಬ್ದಾರಿ ನಾವೆಲ್ಲ ಹೊತ್ಕೊಳ್ಳೋಣ. ನಾಳೆಯಿಂದನೇ ಇನ್ನೊಂದು ಸರಿ ಕೂತ್ಕೊಂಡು ಯಾವ ಸಮಿತಿ ಏನಂತ ಕೂತ್ಕೊಂಡು ಆ ಸಮಿತಿಗಳನ್ನೆಲ್ಲ ಪ್ರಚಾರ ಮಾಡಲಿಕ್ಕೆ ವ್ಯವಸ್ಥೆನ ಮಾಡಿ ಮುಂದೋಗ್ಲಿಕ್ಕೆ ಅಂತ ನಾನು ಬಯಸ್ತೀನಿ. ಸೊ ಎಲ್ಲ ಯಾರ್ಯಾರಿಗೆ ಇನ್ವಿಟೇಷನ್ ಹೆಸರು ಹಾಕ್ತೀರಿ, ದಯವಿಟ್ಟು ಇನ್ವಿಟೇಷನ್ ಕಮಿಟಿಯವರು ತಾವು ಹೋಗಿ ಕಾರ್ಡ್ ಕೊಟ್ಟು ಆ ಕಾರ್ಡಲ್ಲಿ ಒಂದು ವಾಟ್ಸಪ್ ಗ್ರೂಪ್ ಮಾಡೋಣ, ಆ ಗ್ರೂಪಲ್ಲಿ ಹಾಕಬೇಕು. ಅವ್ನಿಗೆ ಹೇಳ್ಬಿಟ್ಟಿದ್ದೀನಿ, ಇವ್ನಿಗೆ ಹೇಳ್ಬಿಟ್ಟಿದ್ದೀನಿ, ಫೋನಲ್ಲಿ ಹೇಳ್ಬಿಟ್ಟು ಸಿಕ್ಕಿಲ್ಲ ಅನ್ನೋದು ಬೇಡ. ಎಲ್ರಿಗೂ ಅವ್ರದ್ದೇ ಆಗಿರ್ತಕ್ಕಂಥ ಸೆಲ್ಫ್ ರೆಸ್ಪೆಕ್ಟ್ ಇರ್ತದೆ, ಅದು ಕೊಟ್ಟು ಕರೆಣ ಅಂತ ಹೇಳ್ತಾ ಈ ವರ್ಷವನ್ನು ಬಾರಿಸು ಕನ್ನಡ ಡಿಮ್ಡಿಮವ ದೊಡ್ಡ ಮಟ್ಟದಲ್ಲಿ ಮಾಡೋಣ. ಬೆಳಗ್ಗೆ 10:30ರಿಂದ 11 ಗಂಟೆಗೆ ಒಂದು ಅಂದ್ಕೊಂಡಿದ್ವಿ ನಾವು. ಪಾಪ ಒಂದು ಗುಂಪನ್ನು ಮರ್ತಿದ್ವಿ ನಾವು. ಅದು ಯಾವ ಗುಂಪು ಅಂದರೆ ಆಟೋ ರಿಕ್ಷಿಕರು ಮರ್ತಿದ್ವಿ. ಅವ್ರನ್ನೆಲ್ಲ ಮುಳಬಾಗಲ್ ಟೌನಲ್ಲಿ ಎಷ್ಟು ಆಟೋ ರಿಕ್ಷಾ ಇದ್ದಾವೆ ಒಂದೆಲ್ಲ ಒಂದು ಆರ್ಥಿಕ ಸಹಾಯ ಮಾಡಿ ಹೊತ್ತು ಒಂದು ಬಾಲಾಜಿ ಭವನ 10:30ಗೆ ಇನ್ವೈಟ್ ಮಾಡೋಣ. ಬಾಲಾಜಿ ಭವನ 10:30ಗೆ ಇನ್ವೈಟ್ ಮಾಡೋಣ. 1,000 ಆಟೋ ಮುಖಾಂತರ ಎಷ್ಟು ಆಟೋ ಇದೆ ಅಷ್ಟು ಆಟೋಗೂ ನಾನು ಮಿಕ್ಕಿದೆ ಅಂತ ಹೇಳ್ತೀನಿ, ಅದು ಇನ್ನು ಡೇಟಾ ಹೇಳೋದು ಬೇಡ, ಹೇಳ್ತೀನಿ. ಎಲ್ಲರ ಕರೆದು
ಮದ್ರಾಸ.
ಮದ್ರಾಸ ಕರೆದು ಆ ರೋಡ್ನ ಒಂದು 1 ಅವರ್ ಬ್ಲ್ಯಾಕ್ ಮಾಡಿ ಒಂದು ದೊಡ್ಡದಾಗಿ ಬಾವುಟ ಆರಿಸಿ ಅಲ್ಲಿಂದ ಮೆರವಣಿಗೆ ಹೋಗಿ ತಹಸೀಲ್ದಾರು, DC, ನಾನು ಎಲ್ಲ ನಮ್ಮ ಇವರೆಲ್ಲ ಸೇರಿಕೊಂಡು ಬಾವುಟನ ಸ್ಟೇಜ್ ಮೇಲೆ ಆರಿಸಿ ಎಲ್ಲಿ ಇದ್ರ ಮೇಲೆ ನೇತ ಧ್ವಜಾರೋಹಣ ಮಾಡಿ ಸಾಯಂಕಾಲ ಈ ಕಾರ್ಯಕ್ರಮನ ರಸಮಂಜಿ ಕಾರ್ಯಕ್ರಮನ ಇಟ್ಕೊಳ್ಳೋಣ. ಒಂದು 3-4 ಕಡೆ ಆಟೋ ಸ್ಟ್ಯಾಂಡ್ ಮಾಡ್ಕೊಡ್ಬೇಕು. ಅವತ್ತು ಹಣಕಾಸು ಕೊಡ್ತೀನಿ ಅವ್ರಿಗೆ, ಆಟೋ ಸ್ಟ್ಯಾಂಡ್ ಮಾಡಲಿಕ್ಕೆ ಹಣಕಾಸಿನ ವ್ಯವಸ್ಥೆ ಮಾಡಿಕೊಡ್ತೀನಿ. ನನಗೆ ಕೆಲವು ಬಂದವೆ, ಅಲ್ಲೇ ವೇದಿಕೆ ಮಾಡಿಕೊಟ್ಟು ಒಂದು ದೊಡ್ಡ ಮಟ್ಟದಲ್ಲಿ ಮಾಡೋಣ, ಒಂದು ವಿಜೃಂಭಣೆಯಿಂದ ಅದನ್ನು ನೆರವೇರಿಸೋಣ. ಇದು ನನ್ನ ಅನಿಸಿಕೆ ಇದೆ, ತಮ್ಮ ಅನಿಸಿಕೆ?
ಇರಲಿ ಸರ್, ಅದೇ ಚೆನ್ನಾಗಿರುತ್ತೆ.
ಹಾಂ
ಒಂದು ಬ್ಲ್ಯಾಕ್ ಫ್ಲಾಗ್ ಕಟ್ಬಿಟ್ಟು ಮೆರವಣಿಗೆ ಮಾಡಿದ್ರೆ ಚೆನ್ನಾಗಿ
ಹಾಂ ಎಲ್ಲ ಆಟೋಗಳು ಒಂದು ದೊಡ್ಡ ಫ್ಲಾಗ್ ಕಟ್ಬಿಟ್ಟು, ಓಕೆನಾ, ಒಂದು ಒಂದು ಮದ್ರಾಸ್ ಹತ್ರ ಒಂದು ಶೋತ ದೊಡ್ಡದಲ್ಲಿ ಒಂದು ಬಾವುಟ ಆರಿಸಿ ಅಲ್ಲಿಂದ ಆಟೋ ಮುಖಾಂತರವಾಗಿ ಎಲ್ಲರೂ ಮೆರವಣಿಗೆ ಹೋಗೋಣ. ಯಾರು ಬೈಕ್ಸ್ ಬೇಡ, ಎಲ್ಲ ಆಟೋಗಳು, ಓಕೆನಾ. ಎಲ್ಲ ಆಟೋದಲ್ಲಿ ಎಲ್ಲ ಹೋಗ್ತಾ ಇದ್ರೆ ಒಂದು 100, 200, 300 ಆಟೋ ಹೋಗ್ತಿದ್ರೆ ಹಿಂಗೆ ವೈಭವೀಕರಣ ಕಾಣಿಸುತ್ತೆ ಗೊತ್ತಾ. ಒಂದೊಂದು ವರ್ಷಕ್ಕೆ ಒಂದೊಂದು ವಿಭಿನ್ನವಾಗಿ ಕಾರ್ಯಕ್ರಮನ ನಾವು ಮಾಡೋದು.
ಇನ್ನೋವೇಟಿವ್ ಆಗಿರುತ್ತೆ, ಚೆನ್ನಾಗಿರುತ್ತೆ.
ಅಲ್ಲ, ಹಂಗಿದ್ರೆ ಕಲಾ ತಂಡಗಳು ಬೇಕಾರೆ ಕೋಲಾಟ ಅವರೆಲ್ಲ
ಅಲ್ಲಿ ಇದು ಕರ್ಸೋಣ, ಇಲ್ಲ ಇಲ್ಲಿಗೆ ಸ್ಟೇಜ್ ಕರ್ಸೋಣ, ಅಲ್ಲಿ ನೈಟ್ಗಲ್ಲ ಡೇಗೇನೆ
ನೈಟ್ಗ
ಹೇಗೆ
ಒಂದು ಇದು ಮಾಡಿ ಅವ್ರಿಗೆಲ್ಲ
ಆಟೋ ಮೆರವಣಿಗೆ ಆದಮೇಲೆ ಸ್ಟೇಜಲ್ಲಿ ಅವರು
ಅಲ್ಲಿ ಧ್ವಜಾರೋಹಣ ಮಾಡೋ ಹತ್ರಕ್ಕೆ ಫೀಲ್ಡ್ ಕರ್ಸ್ಕೊಂಡ ನೇತಾಜಿ ಕ್ರೀಡಾಂಗಣ.
ಅಲ್ಲಿ ಪ್ರದರ್ಶನ ಮಾಡೋದು 1 ಅವರ್.
ಅಲ್ಲಿ ಪ್ರದರ್ಶನ ಮಾಡೋಣ. ಬಟ್ ನಾನು ಎಲ್ಲದಕ್ಕಿಂತ ಹೆಚ್ಚು ಅಂತ ಹೇಳ್ತೀನಿ, ಸಾಯಂಕಾಲ ಕ್ರೌಡ್ ಆಗದೆ ಇದ್ರೆ, ಇಷ್ಟೆಲ್ಲ ಮಾಡಿ ಸಾಯಂಕಾಲ ಕ್ರೌಡ್ ಆಗದಿದ್ರೆ ಇದಾಗ್ತದೆ. ಪ್ರಚಾರ ಆಗಲಿ,
ಇಲ್ಲ, 100% ಆಗುತ್ತೆ.
ಸಾಯಂಕಾಲ ಆಗುತ್ತೆ
ಮೇನ್ ಪ್ರಚಾರ ಆಗಬೇಕು.
ಅಣ್ಣ, ಸಾಯಂಕಾಲ ಆಗುತ್ತೆ
ರಾಜೇಶ್ ಕೃಷ್ಣನ್ ಬರ್ತಾ ಇದ್ದಾರೆ ಅಂದ್ರೆ
ಹಾಂ ಹಾಂ ಹಾಂ
ಆಟೋಮೆಟಿಕ್ಕು. ಡೇ ಬೇಕು ಮೈನ್ ಕ್ರೌಡು. ಸಾಯಂಕಾಲ ಆಟೋಮೆಟಿಕ್ ಆಗುತ್ತೆ ಕ್ರೌಡು,
ಸಾಯಂಕಾಲ ಆಗುತ್ತೆ.
ಹಾಂ
ಡೇ ಬರಲ್ಲ ಕ್ರೌಡು.
ಡೇನಲ್ಲಿ
ಡೇದು ನಮ್ಮ ಜವಾಬ್ದಾರಿ.
ಶಾಲಾ ಕಾಲೇಜ್ ಮಕ್ಕಳನ್ನ.
ಅದೇ ಮೇಯ್ನ್.
ಹೋದ್ಸಲಿ ಅಲ್ಲಿ ಕೂತ್ಕೊಳ್ಳೋಕೆ ಜಾಗ ಸಾಲಿಲ್ಲ ಅಣ್ಣ.
ರೋಡ್ ಬೇಡ ಅಂತಲೇ ಆಟೋಗಳು ಹೇಳಿರೋದಲ್ವ?
ಸಂಡೇ ಇರೋದ್ರಿಂದನೇ ನಾನೊಂದು ಐಡಿಯಾ ಮುರಳಿ,
ಇರಿ, ಒಂದು ನಿಮಿಷ.
ಆಟೋಗಳೊಂದು 250 ಆಟೋ ಹೋಗ್ತಿದ್ರೆ ಹೆಂಗಿರುತ್ತೆ ಸ್ವಲ್ಪ ವೀಕ್ಷಣೆ ಮಾಡ್ಕೊಳ್ಳಿ,
ಅದೇ ಮೆರವಣಿಗೆ ಆಯಿತು.
ಅದ್ರ ಜೊತೆಗೆ ಸ್ವಲ್ಪ ಕ್ರೌಡು ಇದ್ದರೆ ಚೆನ್ನಾಗಿರ್ತದೆ.
ಓಕೆನಾ?
ಯಾಕಂದ್ರೆ ಲಾಸ್ಟ್ ಟೈಮ್ ನಾವು ಮಾಡಿದಾಗ ಆನೆಕಟ್ಟದಲ್ಲಿ ಅವಾಗ ಸ್ವಲ್ಪ ಕ್ರೌಡ್ ಕಡಿಮೆ ಇತ್ತು.
ಹಾಂ, ಅಲ್ಲ ಅಲ್ಲ, ಮುರಳಿ ಹೇಳ್ತಾರೆ ಸರಿ. ಕಾಲೇಜ್ ಹುಡುಗರಿಗೆ ಸ್ವಲ್ಪ ಹಿಂದಿನ ದಿವಸ ಹೇಳ್ಬಿಟ್ಟು ಕಲರ್ ಬಟ್ಟೆಗಳಲ್ಲಿ ಬರೋಕ್ಕೆ ಕೇಳೋಣ, ಯೂನಿಫಾರ್ಮಲ್ಲಿ ಬೇಡ, ಕಲರ್ ಬಟ್ಟೆಗಳ.
ಸಂಡೇ ಇದೆಯಲ್ಲ, ಅದು ಹೆಂಗೆ ಬರೋಕ್ಕೆ ಕೇಳೋದಂತ, ಸಂಡೇ ಅಲ್ವಾ, ಅದಕ್ಕೋಸ್ಕರ.
ಕನ್ನಡ ಕಾಲೇಜ್.
ಭಾನುವಾರ ಬೇರೆ ಅಲ್ವಾ? ಸೊ ಅದರಿಂದ ನಾನು ಹೇಳ್ತೀನಿ, ಡಿಗ್ರಿ ಕಾಲೇಜೆಲ್ಲ ಹೇಳ್ತೀನಿ, ನಾನು ಫೋನ್ ಮಾಡಿ ಹೇಳ್ತೀನಿ, ಬರೋಕ್ಕೆ ಹೇಳಿ ಹೇಳ್ತೀನಿ.
ಆಟೋಗಳು ಹೆಚ್ಚು ಇರೋದ್ರಿಂದ ಸ್ವಲ್ಪ ಮ್ಯಾನೇಜ್ ಆಗುತ್ತೆ.
ಮ್ಯಾನೇಜ್ ಆಗುತ್ತೆ ಎಲ್ಲರೂ. ಅದ್ರ ಉಸ್ತುವಾರಿ ಎಲ್ಲರೂ ತೊಗೊಳ್ಳೋಣ, ಎಲ್ಲ ಒಂದೊಂದು ಸಂಘ ಬಿಟ್ಟು ಒಂದು.